ಆಧುನಿಕತೆಯಲ್ಲಿ ಮರೆಯಾಗಿದೆ ಹಿರಿಜೀವಿಗಳ ಪ್ರಾಮುಖ್ಯತೆ. ಇಂಥ ಮಕ್ಕಳಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹೆತ್ತ ಮಗನಿಗೆ ಇಲ್ಲಿ ತಂದೆ ಬೇಡವಾಗಿರುವಂಥ ಘಟನೆ ಇದು. ಇದು ಆಲ್ಮೋಸ್ಟ್ ಅಲ್ಲೆಲ್ಲ ಕಡೆ ಇತ್ತೀಚೆಗೆ ಹಂಗೆ ಆಗ್ತಾನೆ ಇದೆ. ಸಾಕಿ ಸಲುಹಿ ಬೆಳೆದಿರುವಂಥ ತಂದೆಯನ್ನೇ ದೂರ ಮಾಡ್ತಾ ಇರುವಂಥ ಮಕ್ಕಳು. ಸೊ ಈಗ ತಂದೆ ಬೀದಿಗೆ ಬಿದ್ದಿರುವಂಥ ಘಟನೆ. ಈ ಹಿರಿಜೀವ ಸಾವಿನ ಬಾಗಿಲ ಬಳಿಯಲ್ಲಿ ಈಗ ವೃದ್ಧ ಇರುವಂಥದ್ದು. ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಒಂದು ಘಟನೆ ಆಗಿದೆ. ಕೃಷ್ಣಪ್ಪ ಗೋಪಾಲಕೃಷ್ಣ ಈ ತಂದೆಗೆ 77 ವರ್ಷ. ಈಗ ಕಣ್ಣೀರ ಕಥೆ ಇದು. ಮಗ ಹಾಗೂ ಸೊಸೆಯ ಕಿರುಕುಳಕ್ಕೆ ಬೇಸತ್ತು ಹೋಗಿರುವಂಥದ್ದು ವಯೋವೃದ್ಧ. ಮನೆಯಲ್ಲಿ ಅವಕಾಶ ಇಲ್ಲ, ಊಟ ಇಲ್ಲ, ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ ಅಂತೆ ಮಗ ಮತ್ತೆ ಸೊಸೆ ಅಂತೆ. ಸೊ ಇಂಥವ್ರು ಬದುಕಿದ್ರೆಷ್ಟು, ಸತ್ರು ಎಷ್ಟು ಅಂಥೇಳಿ. ಇಂಥವರಿಗೆ ಯಾಕೆ ಜನ್ಮ ಕೊಡಬೇಕು ಅಂತ. ಒಬ್ಬ ತಂದೆ ತಾಯಿಗೆ ಮುಪ್ಪಿನ ಸಮಯದಲ್ಲಿ ಮಕ್ಕಳು ಆಸರೆ ಆಗೋದಿಲ್ಲ ಅಂತ ಹೇಳಿದ್ರೆ ಇಂಥವ್ರು ಈ ಭೂಮಿಯಲ್ಲಿ ಯಾಕೆ ಬದುಕಬೇಕು ಅಂತೇಳಿ. ಸೊ ಇಂಥವರಿಗೆ ನೀವು ಯಾಕೆ ಜನ್ಮ ಕೊಡ್ತೀರಾ? ಆಮೇಲೆ ಏನೇ ಆಸ್ತಿ ಇದ್ರೂ ಕೂಡ ಇಂಥವ್ರಿಗೆ ಬರೆದು ಕೊಡಬಾರ್ದು, ಏನೇ ಇದ್ರೂ ಕೂಡ. ಕೃಷ್ಣಪ್ಪ ಮಗ ಹಾಗೂ ಸೊಸೆ ಅವರ ಕಡೆಯಿಂದ ಮಾನಸಿಕ ಚಿತ್ರಹಿಂಸೆ ನೀಡಲಾಗ್ತಾ ಇದೆ. ಮಗಳು ಸಹ ಮನೆಗೆ ಬರಬೇಡ ಅಂತ ಹೇಳಿದಕ್ಕೆ ತಂದೆಯ ನೋವು ಇದು. ಮನನೊಂದು ಈಗ ನದಿಗೆ ಹಾರಲು ಮುಂದಾಗಿರುವಂಥ ಹಿರಿಜೀವ. ಮಾಂಜರಿ ಬ್ರಿಡ್ಜ್ ಬಳಿ ಕೃಷ್ಣಪ್ಪ ಅವರಿಂದ ಆತ್ಮಹತ್ಯೆಗೆ ಯತ್ನ ಆಗುತ್ತೆ. ವಯೋವೃದ್ಧ ಕೃಷ್ಣಪ್ಪ ಅವರನ್ನ ಅಲ್ಲಿರುವಂಥ ಸಾರ್ವಜನಿಕರು ಕಾಪಾಡಿದ್ದಾರೆ. ಕೂಡಲೇ ಸ್ಥಳೀಯರಿಂದ ಅಂಕಲಿ ಪೊಲೀಸರಿಗೆ ಮಾಹಿತಿ ನೀಡಲಾಗುತ್ತೆ. ಈಗ ಸ್ಥಳಕ್ಕೆ ಪೊಲೀಸರು ಕೂಡ ಬಂದಿದ್ದಾರೆ. ಕೃಷ್ಣಪ್ಪ ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗುತ್ತೆ. ತಂದೆ ವಯಸ್ಸಾಗಿದೆ, 77 ವರ್ಷ. ಈ ಸಮಯದಲ್ಲಿ ನಿಮ್ಮ ಪುಣ್ಯ ಏನು ಅಂತ ಹೇಳಿದ್ರೆ, ಮುಪ್ಪಿನ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿಯನ್ನು ನೋಡ್ಕೊಳ್ತೀರಾ, ಅದೇ ನಿಮ್ಮ ಧರ್ಮ, ಅದೇ ನಿಮ್ಮ ಪುಣ್ಯ. ಅದನ್ನು ಯಾಕೆ ಈ ಮಕ್ಕಳು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತೇಳಿ. ಜನ್ಮ ಕೊಟ್ಟಿರುವಂಥ ತಂದೆ ತಾಯಿ ಅವರು. ಈಗ ನಿಮಗೆ ಕೈ ಕಾಲು ಗಟ್ಟಿಯಾಗಿರ್ಬೋದು, ಬಟ್ ನಿಮಗೂ ವಯಸ್ಸಾಗತ್ತಲ್ಲ, ಆವಾಗ ನಿಮ್ಮ ಮಕ್ಕಳು ಹಿಂಗೆ ಮಾಡಿದ್ರೆ?
ಇಬ್ರು ಹಿಡ್ರಿ ಹಂಗ ಅನ್ನ ಹಿಡಿ. ಬರ್ರಿ ಬರ್ಲ, ಮಾತಾಡ್ನು ಬರ್ರಿ, ಹೊರಗೆ ಬರ್ರಿ.
ನನ್ನ ಬಿಡ್ರಿ ಹೇಳ್ತಾನ.
ಇಲ್ಲಿ ಬಿಡಂಗ್ ನೀವು ಮ್ಯಾಗ ಬರ್ರಿ.
ನಿಲ್ರಿ ಏ ಹಾಕಾಲಲ್ಲೋಪ.
ಬಂದ್ರಲ್ಲ ನಂದು ಎಪ್ಸಕ್ ಬಂದಿಲ್ಲ.
उचल सांगतो डायरेक्ट.
ಏನಿಲ್ಲ, ನನ್ನ ಕಾಲು ಸಿಕ್ಕೈತೆ ಓಪ.
ಕಾಕ, ಏನ್ ಸಮಸ್ಯೆ ಐತಿ ಕಾಕ ನಿಂದ ಹೇಳಿ.
ನಮ್ದು ಸಮ ನೀವು ಫೋಟೋ ತೆಗಿಬೇಡ್ರಿ ದಯಮಾಡಿ.
ಇಲ್ಲಿ ತೆಗಿಯತಿಲ್ ತಗೋರಿ.
ಇವರು ಫೋಟೋ ತಕೊಳಕತ್ತ ತೆಗಿಬೇಡ್ರಿ ಹೇಳಕತ್ತನ್ನ. ನಾ ಅಂತ ಊರಿಗೆ ಒಟ್ಟು ಹೋಗೋದಿಲ್ಲ. ಸಮಸ್ಯೆ ಅಂದ್ರೆ ನಮ್ಮಲ್ಲಿ ನೋಡಾನಿಲ್ಲ.
ನೋಡಿ, ಇಂಥ ಮಕ್ಕಳು ಇದ್ರೇನು ಸತ್ರೆಷ್ಟು ಅಂತ. ಈ ರೀತಿಯಾಗಿ ಕಷ್ಟದ ಸಮಯದಲ್ಲಿ, ಅಂದರೆ ಮುಪ್ಪಿನ ಸಂದರ್ಭದಲ್ಲಿ ತಂದೆ ತಾಯಿನ ನೋಡ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿದ್ರೆ ಈ ಎಂಥ ಮಕ್ಕಳು ಅಂತೇಳಿ ಇಂಥವ್ರಿಗೆ ಒದ್ದು ಒಳಗಾಕಬೇಕು, ಕಾನೂನಿನ ಅರಿವು ಮೂಡಿಸಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಹಬಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಹಬಾಜ್, ಜನ್ಮ ಕೊಟ್ಟಿರುವಂಥ ತಂದೆನ ಹೊರಗೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ, ಇವರಿಗೂ ಕೂಡ ನಾಳೆ ವಯಸ್ಸಾಗತ್ತಲ್ವಾ, ಆವಾಗ ಇವ್ರ ಮಕ್ಕಳು ಹಂಗೆ ಮಾಡಿದ್ರೆ ಆವಾಗ ನೆನಪಾಗಲ್ವಾ ತಂದೆ?
ಏನಂತಂದ್ರೆ ಇದು ನಡೆದಿರುವಂತದ್ದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಬ್ರಿಡ್ಜ್ ಮೇಲೆ ಕೃಷ್ಣಾ ನದಿಗೆ ಹಾರಿ ಆತ್ಮಹತ್ಯೆ ಮಾಡಲು ಯತ್ನಿಸಿದಿರುವಂತಹ ಕೃಷ್ಣಪ್ಪ ಮೂಲತಃ ಯಂಕನವಾಡಿ ಮೂಲದವನಾಗಿದ್ದು, ಈತ ಏನಿದ್ದಾರೆ ಪ್ಯಾರಲೈಸ್ ಆಗಿ ಒಂದ್ ಕಡೆ ದೇಹ ಕೆಲಸ ಮಾಡದೇ ಇರೋದಕ್ಕೆ ಮಗ ಹಾಗೂ ಸೊಸೆ ಇವರ ಕಿರುಕುಳಕ್ಕೆ ಬೇಸತ್ತು ಈತನು ಏನಂತಂದಿದ್ರೆ ಇವತ್ತು ಸುಮಾರು 8-8:30 ಗಂಟೆಗೆ ಮಾಂಜ್ರಿ ಬ್ರಿಡ್ಜ್ ಮೇಲೆ ನಿಂತು ಆತ್ಮಹತ್ಯೆಗೆ ಯತ್ನಿಸಿರುವಂತದ್ದು. ಇದು ಏನ ಘಟನೆ ಏನಿದೆ, ಈ ಒಂದು ಘಟನೆ ಎಲ್ಲವೂ ಕೂಡ ನಮ್ಗೆ Zee Kannada Newsಗೆ ದೃಶ್ಯಾವಳಿಗಳು ಸಿಕ್ಕಿರುವಂತದ್ದು. ಈ ಒಂದು ಘಟನೆ ನಡಿಬೇಕಾದ್ರೆ ಆ ಒಂದು ಸ್ಥಳದಲ್ಲಿ ಬೈಕ್ ಮೇಲೆ ಹೋಗ್ತಾ ಇರುವಂತದ್ದು ಒಂದು 3ರಿಂದ 4 ಜನ ಸುಮಾರು ನಿಲ್ಲಿಸಿ ಈ ಒಂದು ಕೃಷ್ಣಪ್ಪನನ್ನು ರಕ್ಷಿಸಿ ಅಂಕ್ಲಿ ಪೊಲೀಸ್ ಠಾಣೆಗೆ ನೀಡಿರುವಂತದ್ದು ಹೇಮರಾಜ್.
ಶಹಬಾಜ್, ನೀವು ಹೇಳ್ತಾ ಇದ್ರಿ ದುಡಿತಾ ಇಲ್ಲ ಅಂತೇಳಿ, ದುಡಿಯೋ ವಯಸ್ಸ ಅದು 77 ವರ್ಷ. ಈ ಸಂದರ್ಭದಲ್ಲಿ ಆರಾಮಾಗಿ ಎಷ್ಟು ದಿನ ಆಗತ್ತೆಷ್ಟು ಕೂತ್ಕೊಂಡು ಆರಾಮಾಗಿ ಕಳಿಸುವಂಥ ದಿನಗಳು. ಆದರೆ ಈ ಸಮಯದ ದುಡಿಲ್ಲ ಅಂಥೇಳಿ ಮಗ ಮತ್ತೆ ಸೊಸೆ ಈ ರೀತಿಯಾಗಿ ಹೊರಗಡೆ ಹಾಕ್ತಾರೆ ಅಂತ ಹೇಳಿದ್ರೆ ಇಂಥವ್ರಿಗೆ ಕಪಾಳಕ್ಕೆ ಬಾರಿಸ್ಬೇಕಲ್ವಾ? ಈಗ ಏನು ಹೇಳ್ತಿದ್ದಾರೆ, ಈಗ ಘಟನೆ ಆಯ್ತಲ್ಲ, ಈಗ ಇದಾದ ನಂತರ ಈಗ ಅವ್ರನ್ನ ಮನೆಗೆ ಬಿಡುವಂಥ ಕೆಲಸ ಆಗತ್ತೆ. ಬಟ್ ಇನ್ಮೇಲೆ ಅದು ರಿಯಾಕ್ಟ್ ಮಾಡಿದಾರ ಅವರು?
ಇಲ್ಲ ಹೇಮರಾಜ್, ಏನಂತಂದ್ರೆ ಅವರು ಮಾಧ್ಯಮದ ಮುಂದೆ ಮಾತನಾಡಲು ಹಿಂದೇಟು ಹಾಕಿರುವಂತದ್ದು. ಈ ಏನು ಕೃಷ್ಣಪ್ಪ ಏನಿದಾನೆ, ಈತನು ಯಮಕನಮರಡಿಯಲ್ಲಿ ಹಲವಾರು ವರ್ಷಗಳಿಂದ ದುಡಿಕೊಂಡು ಮಗ ಸೊಸೆ ಮಗಳಿಗೆ ಮದುವೆ ಮಾಡಿ ಎಲ್ಲ ಜೀವನ ಸಾಗಿಸಿರುವಂತದ್ದು. ಅದರಲ್ಲಿ ಈತನಿಗೆ ಹಿಂದೆ ಕೆಲವೊಂದು 2-3 ವರ್ಷಗಳ ಹಿಂದೆ ಅಷ್ಟೇ ಪ್ಯಾರಲೈಸ್ ಅಟ್ಯಾಕ್ ಆಗಿ ಒಂದ್ ಕಡೆ ದೇಹ ಕೆಲಸ ಮಾಡದೇ ಇರೋದಕ್ಕಾಗಿನೇ ತಂದೆಗೆ ಈ ಮಗ ಮತ್ತು ಸೊಸೆ ಕಿರುಕುಳ ನೀಡಿರುವಂತದ್ದು. ಇದ್ರ ಬೆನ್ನಲ್ಲೇ ಈ
ಶಹಬಾಜ್ ಶಹಬಾಜ್ ಶಹಬಾಜ್, ಮಕ್ಕಳೆಷ್ಟು?
ಮಕ್ಕಳ ಹೆಸರು ಹೇಮರಾಜ್ ಇನ್ನೂ ಮಾಹಿತಿ ಲಭ್ಯವಾಗಿಲ್ಲ ಹೇಮರಾಜ್ ಅದ್ರ ಬಗ್ಗೆ. ಇನ್ನು ಅವ್ರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. ಪೊಲೀಸರು ಅಂಕ್ಲಿ ಪೊಲೀಸ್ ಠಾಣೆಯಲ್ಲಿ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ತೆಗೆದುಕೊಂತ ಇದ್ದಾರೆ Hemraj.
Yes, okay okay, thank you Shahbaz ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.